ಆನೇಕಲ್ ತಾಲೂಕಿನ ಅತ್ತಿಬೆಲೆ ಶ್ರೀ ಜಯಭಾರತಿ ಪ್ರೌಢಶಾಲೆಯ ಆವರಣದಲ್ಲಿ ಜಯ ಕರ್ನಾಟಕ ಸಂಘಟನೆಯ ಆನೇಕಲ್ ತಾಲೂಕು ಅಧ್ಯಕ್ಷ ಕಿರಣ್ ಪ್ರಭಾಕರ್ ರೆಡ್ಡಿರವರ ನೇತೃತ್ವದಲ್ಲಿ ಉಚಿತ ಆರೋಗ್ಯ ತಪಾಸಣೆ ಶಿಬಿರವನ್ನು ಆಯೋಜಿಸಲಾಗಿತ್ತು. ಇನ್ನು ಉಚಿತ ಆರೋಗ್ಯ ತಪಾಸಣೆ ಶಿಬಿರಕ್ಕೆ ಜಯ ಕರ್ನಾಟಕ ಸಂಘಟನೆಯ ಪದಾಧಿಕಾರಿಗಳು, ಗಣ್ಯರು ಚಾಲನೆ ನೀಡಿ ಶುಭ ಹಾರೈಸಿದರು. ಇನ್ನು ಈ ವೇಳೆ ಜಯ ಕರ್ನಾಟಕ ಸಂಘಟನೆಯ ಆನೇಕಲ್ ತಾಲೂಕು ಅಧ್ಯಕ್ಷ ಕಿರಣ್ ಪ್ರಭಾಕರ್ ರೆಡ್ಡಿರವರು ಮಾತನಾಡಿ, ಜಯ ಕರ್ನಾಟಕ ಸಂಘಟನೆ ಹೋರಾಟಗಳಿಗೆ ಮಾತ್ರ ಸೀಮಿತವಾಗಿರದೆ ಆರೋಗ್ಯ, ಪರಿಸರ ಸಂರಕ್ಷಣೆ, ಶಿಕ್ಷಣ ಕ್ಷೇತ್ರದ ಪ್ರಗತಿಗೆ ಪೂರಕವಾದ ಕಾರ್ಯಕ್ರಮಗಳನ್ನು ರೂಪಿಸಲಾಗುತ್ತಿದೆ ಎಂದರು. ಉಚಿತ ಆರೋಗ್ಯ ತಪಾಸಣಾ ಶಿಬಿರಗಳು ಬಡ ಕುಟುಂಬಗಳಿಗೆ ಸಹಕಾರಿಯಾಗಿದ್ದು, ವಿದ್ಯಾರ್ಥಿಗಳು ಆರೋಗ್ಯದ ಬಗ್ಗೆ ನಿರ್ಲಕ್ಷ್ಯ ತೋರದೆ ತಜ್ಞ ವೈದ್ಯರು ಲಭ್ಯವಿದ್ದಾಗ ಶಿಬಿರದಲ್ಲಿ ಪಾಲ್ಗೊಂಡು ಉಚಿತ ಆರೋಗ್ಯ ಶಿಬಿರದಲ್ಲಿ ದೊರೆಯುವಂತಹ ಸೌಲಭ್ಯಗಳನ್ನು ಸದ್ಬಳಕೆ ಮಾಡಿಕೊಳ್ಳಿ ಎಂದು ಸಲಹೆ ನೀಡಿದರು. ಇನ್ನು ಕಾರ್ಯಕ್ರಮದಲ್ಲಿ ಜಯ ಕರ್ನಾಟಕ ಸಂಘಟನೆಯ ಬೆಂಗಳೂರು ನಗರ ಜಿಲ್ಲಾ ಅಧ್ಯಕ್ಷರಾದ ಯೋಗಾನಂದರವರು, ಮೈನಿ company C F O Govardhan Murthy, robotic surgery ಖ್ಯಾತ ತಜ್ಞೆ ಶ್ರೀಮತಿ ಲಾವಣ್ಯ ಕಿರಣ್, ಶ್ರೀ ಜಯಭಾರತಿ ಶಾಲೆಯ ಅಧ್ಯಕ್ಷ ನಾರಾಯಣಸ್ವಾಮಿ, ಸಬ್ ಇನ್ಸ್ಪೆಕ್ಟರ್ ರಾಮಪ್ಪ, ಶಿಬಿರದ ಆಯೋಜಕರಾದ ಡಾಕ್ಟರ್ ಲೋಕೇಶ್ ರೆಡ್ಡಿ, ಡಾಕ್ಟರ್ ಬಿಂದ್ಯಾರೆಡ್ಡಿ, ನಿಸರ್ಗ ದೇವರಾಜ್ ನಾಯಕ್, ಶ್ರೀ ಜಯಭಾರತಿ ಪ್ರೌಢಶಾಲೆಯ ಮುಖ್ಯೋಪಾಧ್ಯಾಯರಾದ ವೆಂಕಟೇಶ್, ದೈಹಿಕ ಶಿಕ್ಷಕರಾದ ರುದ್ರೇಶ್, ಜಯ ಕರ್ನಾಟಕ ಸಂಘಟನೆಯ ಸುಮಂತ್ ಬಿಲ್ಲವ, ಎಸ್ಎಲ್ವಿ ಶ್ರೀನಿವಾಸ್, ಯಾಸ್ಮಿನ್ ತಾಜ್ ಮತ್ತು ಜಯ ಕರ್ನಾಟಕ ಸಂಘಟನೆಯ ಪದಾಧಿಕಾರಿಗಳು, ಶಿಕ್ಷಕರು, ವಿದ್ಯಾರ್ಥಿಗಳು ಭಾಗವಹಿಸಿದರು.
ನಲ್ಲಿ ತುಂಗೆಯ ತೆನೆ ಬಳುಕಿನಲ್ಲಿ, ಸಹ್ಯಾದ್ರಿಯ ಲೋಹದ ದಿರವು ತುಂಗದ ನಿಲುಕಿನಲ್ಲಿ, ನಿತ್ಯ ಹರಿದ್ವರ್ಣವನದ ತೇಗ ಗಂಧ ತರುಗಳಲ್ಲಿ ನಿತ್ಯೋತ್ಸವ ತಾಯೆ ನಿತ್ಯೋತ್ಸವ, ನಿನಗೆ ನಿತ್ಯೋತ್ಸವ ತಾಯೆ ನಿತ್ಯೋತ್ಸವ.
ಇದು ತುಂಬಾ ಮುಖ್ಯ ಅಂತ ಹೇಳ್ತೀನಿ. ಏಕೆಂದ್ರೆ ಈಗಿನ ಮಕ್ಕಳು ಮುಂದಿನ ಪ್ರಜೆಗಳು ಅಂತ ಹೇಳೋದ್ರಲ್ಲಿ ತಪ್ಪೇನೂ ಇಲ್ಲ. ನಿಮ್ಮ ಆರೋಗ್ಯದ ಬಗ್ಗೆ ಗಮನ ಕೊಡೋದು ತುಂಬಾ ಮುಖ್ಯ. ಏನಕ್ಕೆಂದ್ರೆ ಒಂದು ಮನುಷ್ಯ ಏನೇ ಒಂದು ಸಾಧನೆ ಮಾಡಬೇಕು ಅಂದ್ರೆ ಆರೋಗ್ಯ ತುಂಬಾ ಮೂಲ ಕಾರಣವಾಗುತ್ತೆ. ಏಕೆಂದ್ರೆ ಇಲ್ಲಿ ಕೇಳಿದ್ರು ಮೈನ್ ಇಂಡಸ್ಟ್ರಿ ಇದ್ದಾರೆ, ನಮ್ಮ ಇನ್ಸ್ಪೆಕ್ಟರ್ ಸರ್ ಇದ್ದಾರೆ, ಡಾಕ್ಟರ್ಸ್ ಇದ್ದಾರೆ, ಕೆಲವು ತುಂಬಾ ಅಚೀವ್ಮೆಂಟ್ಸ್ ಮಾಡಿರೋರು ಎಲ್ಲಾರು ಇದ್ದಾರೆ. ಯಾರ್ದು ಆರೋಗ್ಯ ಸರಿ ಇಲ್ಲ ಅಂದ್ರೆ ಇದೆಲ್ಲ ಮಾಡಕ್ ಸಾಧ್ಯನಾ? ಖಂಡಿತ ಇಲ್ಲ ಅಲ್ವಾ? ಹಂಗಾಗಿ ನೀವು ನಿಮ್ಮ ಆರೋಗ್ಯದ ಕಡೆ ಗಮನ ಕೊಡೋದು ತುಂಬಾ ಮುಖ್ಯ. ಅದ್ರ ಜೊತೆಗೆ ನೀವು ಬೆಳೆಯೋ ಮಕ್ಳು ಏನ್ ತಿಂತೀರಾ, ಏನ್ ಊಟ ಮಾಡ್ತೀರಾ, ಎಕ್ಸಸೈಸ್ ಮಾಡ್ಬೇಕು. ನಿಮ್ ಪಿ ಟಿ ಸರ್ ಎಷ್ಟ್ ಚೆನ್ನಾಗಿ ಹಾಡು ಹೇಳ್ಕೊಟ್ರಲ್ವಾ, ಹಂಗೇನೆ ಎಕ್ಸಸೈಸ್ ಮಾಡೋದು, ಇದೆಲ್ಲ ಒಂದು ಮುಖ್ಯ. ಜೀವನದ ಮುಂದಕ್ಕೆ ಪರಿವರ್ತನೆ ಆಗ್ಬೇಕು ಅಂದ್ರೆ ಇದೆಲ್ಲ ತುಂಬಾ ಮುಖ್ಯ. ಅದ್ರ ಜೊತೆಗೆ ಇಂಥ ಆರೋಗ್ಯ ಶಿಬಿರಗಳನ್ನ ನಡೆಸೋದು, ಅದ್ರಲ್ಲೂ give back to the society ಅಂತ ಹೇಳ್ತೀವಿ. ಅದ್ರಲ್ಲಿ ನಮ್ಮ ಕಿರಣ್ ಸರ್ ಅವರು ಎತ್ತಿದ ಕೈ ಅಂತಾನೆ ಹೇಳ್ತೀನಿ. ಅವ್ರು ಓದಿರೋ ಶಾಲೆಗೆ ಅವ್ರು ಒಂದು ಶಿಬಿರ ಮಾಡ್ಬೇಕು ಅಂತ ಅಂದ್ರೆ ಅವ್ರದ್ದು ದೊಡ್ಡ ಮನ್ಸೇನೆ. ಅವ್ರ ತಂಡ ಅದ್ರ ಜೊತೆಗೆ ಕೈ ಸೇರಿಸಿದ್ದಾರೆ. ಅದ್ರ ಜೊತೆಗೆ ಇಂದಿನ ಆ, ದಂತ ಚಿಕಿತ್ಸೆಗೆ ಡಾಕ್ಟರ್ ಲೋಕೇಶ್, ಡಾಕ್ಟರ್ ಬಿಂದ್ಯಾ ಅವ್ರು ಬಂದಿದ್ದಾರೆ. ಅದ್ರ ಜೊತೆಗೆ ನಮ್ ಕಣ್ ಪರೀಕ್ಷೆ ಮಾಡೋದಕ್ಕೆ ದೇವರಾಜ್ ಸರ್ ಅವರು ಇದ್ದಾರೆ. ಕಾವೇರಿ ಹಾಸ್ಪಿಟಲ್ಸ್ ಕೈ ಜೋಡಿಸಿದ್ದಾರೆ. ಹಿಂಗೆ ಎಲ್ಲಾರು ನಾವೆಲ್ಲ ಕೈ ಜೋಡಿಸಿದ್ರೆ ಮಾತ್ರ ನಮ್ಮ ಮುಂದಿನ ಸೊಸೈಟಿ ಏಳಿಗೆ ಆಗುತ್ತೆ. ಎಲ್ಲರಿಗೂ ಆಲ್ the best. ಇಲ್ಲಿರೋ ಶಿಬಿರನ ಉಪಯೋಗಿಸ್ಕೊಳ್ಳಿ. ಜಯ ಕರ್ನಾಟಕ ಮತ್ತು ಟೀಮ್ ಇಂಥ ಒಳ್ಳೆ ಕೆಲಸ ಮುಂದೆ ಮಾಡ್ತಾ ಇರಿ ಅಂತ ಕೇಳ್ಕೊಳ್ತೀನಿ.
ಏನೋ ನನಗೆ ಈಗ ಒಂದು ವರ್ಷ, ಒಂದು ಆರು ತಿಂಗಳಿಂದ ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರಾಗಿತ್ತು. ನನ್ನ ಮತ್ತು ಈ ಪೊಲೀಸ್ ನಮ್ಮ ಡಿ ಜಿ ಪಿ ಸಾಹೇಬರು ಏನು ಮಾಡಿದರು, ಯಾರಿಗೆ ಹೊಟ್ಟೆ ಇರುತ್ತೋ ಅವ್ರನ್ನ ಹೊಟ್ಟೆ ಕರಗಿಸ್ಬೇಕು ಅಂತ ಒಂದು ತಿಂಗಳು ಟ್ರೈನಿಂಗ್ ಕೊಟ್ಟರು. ಅದರಲ್ಲಿ ನಾನು ಒಬ್ಬನು.
Channapatna K S P T S training ಸೆಂಟ್ರಿಗೆ ನನಗೂ ಒಂದು ತಿಂಗಳು ಹಾಕಿದ್ರು. ಅದರಲ್ಲಿ ನಾಲ್ಕು ಕೆ ಜಿ ನಾನು ಇಳಿಸ್ಕೊಂಡ್ಬಂದಿದ್ದೀನಿ. ಹೀಗಾಗಿ ಆರೋಗ್ಯ ಭಾಳ ಮುಖ್ಯ. ಹುಡುಗರು ನೀವು ಮತ್ತು ಕೆಟ್ಟ ಚಟಗಳಿಗೆ ಭಾಗಿಯಾಗೋದು ಆಗಬೇಡಿ. ಎಲ್ಲ ಇವತ್ತು ಡ್ರಗ್ಸು, ಗಾಂಜಾ, ಅಫೀಮ ಇದರಲ್ಲೇ ಜಾಸ್ತಿ ಮುಳುಗಿ ಹೋಗ್ತಾ ಇದ್ದಾರೆ ವಿದ್ಯಾರ್ಥಿಗಳು. ಅದ್ರ ಬಗ್ಗೆ ಗಮನ ಇರಲಿ. ಯಾವುದೇ ಅಪರಾಧಗಳ ಬಗ್ಗೆ ತಾವು ಮುಂದೆ ಅವಕಾಶ ಮಾಡಿಕೊಡ್ಬೇಡಿ. ಆರೋಗ್ಯವನ್ನು ಚೆನ್ನಾಗಿಟ್ಕೊಳ್ಳಿ ಅಂತ ಹೇಳ್ತಾ ನಾನು.
ಪ್ರಭಾಕರ್ ಹೇಳಿದಾಗೆ ಎಂ ಪಿ ನಾರಾಯಣ ಸ್ವಾಮಿ ಅವರ ಬೇಡಿಕೆ ಮೇಲೆ ಪಾವಗಡದಲ್ಲಿ ಐದು ಐದು ಕೊಠಡಿಯುಳ್ಳ ಒಂದು ಶಾಲೆಯನ್ನು ಸಹ ಕಟ್ಸ್ಕೊಟ್ಟಿದ್ದೀವಿ. ಮತ್ತೆ ನೆರಳೂರಲ್ಲಿ ಈಗ ಸದ್ಯಕ್ಕೆ ಕೆಲಸ ನಡೀತಾ ಇದೆ. ಅಲ್ಲಿ ನಲವತ್ತು ಚದರದ ನಾಲ್ಕು ಕೊಠಡಿನ ಮಾಡಿಕೊಡ್ತಾ ಇದ್ದೀವಿ. ಹಾಗೂ ಅಲ್ಲಿ ಶೌಚಾಲಯ ಮತ್ತೆ ಲೈಬ್ರರಿ ಕೂಡ ಮಾಡ್ತಾ ಇದ್ದೀವಿ. ಮೊನ್ನೆ ಪ್ರಭಾಕರ್ ಬಂದು ಕೇ ಈ ಕೇಳಿದಾಗ ನಾನಾಗೆ ಕೇಳಿದೆ, ನಾವು ಏಯ್ಟಿ ಟ್ವೆಂಟಿ ಮಾಡ್ಕೊಂಡಿದ್ವಿ. ಏಯ್ಟಿ ಪರ್ಸೆಂಟ್ ಅಲ್ಲಿ ಹಳ್ಳಿಗಳ ಕಡೆ ಮಾಡ್ತೀವಿ, ಟ್ವೆಂಟಿ ಪರ್ಸೆಂಟು ನಮ್ಮ ಕಂಪ್ನಿ ಸುತ್ತಮುತ್ತ ಮಾಡ್ತೀವಿ. ಸೊ ಆ ಟ್ವೆಂಟಿ ಪರ್ಸೆಂಟ್ನ ಅವರೇ ಓದಿರೋ ಶಾಲೆ ಆಗಿರೋದ್ರಿಂದ ಈ ಶೈಕ್ಷಣಿಕ ವರ್ಷದ ಕೊನೆಯಲ್ಲಿ ಅವ್ರು ಯಾವುದೇ ಒಂದು ಬೇಡಿಕೆ ಸ್ಕೂಲಿಂದ ಇಟ್ಟರೂ ಕೂಡ ಅದನ್ನ ನಾನು ಖಂಡಿತ ಮಾಡಿಸ್ಕೊಡ್ತೀನಿ.
ಮಕ್ಕಳೆಲ್ಲ ಸುಮಾರು ಸಲ ವ- ವ- ಈ ಬಿಸಿಲಲ್ಲೇ ಕೂತಿರ್ತಾರೆ, ಮತ್ತೆ ಮಳೆಯಲ್ಲೂ ಸಹ. ಮೇಲ್ಛಾವಣಿ ಒಂದು ವೇಳೆ ಅದಾಗಿಲ್ಲ ಅಂತಂದ್ರೆ ನಮಗೆ ಈ ಫ್ಲೋರಿಂಗು ಎರಡು ಆದ್ರೆ ಇನ್ನೂ ಒಳ್ಳೆಯದು.
ಖಂಡಿತ ಖಂಡಿತ ನನಗೆ ಕೊಟೇಶನ್ ತರಿಸಿ ನಾನು ಅದನ್ನ ಈ ವರ್ಷ ನಡೆಸ್ತೀನಿ. ಮುಂದಿನ ಶೈಕ್ಷಣಿಕ ಮಾರ್ಚ್ ಒಳಗಡೆ ನಾನು.
ಓ thank you thank you sir.
ಅದೇ ಈಗ ಈ ಯಾವ ಕೊಠಡಿಯಲ್ಲಿ ನಾನು ಕ್ಯಾಂಪ್ ಮಾಡ್ತೀನಿ, ಅದೇ ಕೊಠಡಿಯಲ್ಲಿ ಅದೇ ಕೊಠಡಿ ನಾನು ಕೊಟ್ಟಿದ್ದಾರೆ.
ಅದಕ್ಕೆ ಕೊಟ್ಟಿರೋದು ಅದೇ ಕೊಟ್ಟಿದ್ದೀನಿ ನಿಮಗೆ.
ಅದೇ ನಮ್ಮ ಶಾ ಕ್ಲಾಸ್ ರೂಮು. ನಾವಿಲ್ಲಿ ನಾನಿಲ್ಲಿ ಅತ್ತಿಬೆಲೆಯಲ್ಲಿ ಆಲ್ಮೋಸ್ಟ್ ಇಪ್ಪತ್ತು ನಾಲ್ಕು ವರ್ಷದಿಂದ ಡೆಂಟಲ್ ಕ್ಲಿನಿಕ್ ಮಾಡಿದ್ದೀನಿ. ಇಲ್ಲಿ ನಮ್ಮ ಶಾಲೆಯಲ್ಲಿ ಓದುವಂಥ ಎಲ್ಲ ಮಕ್ಕಳಿಗೂ ನಾನಿವತ್ತು ಸ್ಕ್ರೀನಿಂಗ್ ಮಾಡ್ತೀನಿ, ಅಂದರೆ ಚೆಕಪ್ ಮಾಡ್ತೀನಿ. ಅದನ್ನು ಉಪಯೋಗ ಮಾಡ್ಕೊಳ್ಳಿ. ಆ ಸ್ಲಿಪ್ಪಲ್ಲಿ ನಿಮ್ಮ ಹೆಡ್ ಹೆಡ್ ಮಾಸ್ಟರಿಂದ ಒಂದು ಸೀಲ್ ತೊಗೊಂಬನ್ನಿ. ನಿಮ್ಗೆಲ್ಲರಿಗೂ ಕಂಪ್ಲೀಟ್ ಫ್ರೀ ಟ್ರೀಟ್ಮೆಂಟ್ ಮಾಡ್ತೀನಿ. ಎಂಥದೇ ಇರಲಿ ಎಲ್ಲ ಕಂಪ್ಲೀಟ್ ಫ್ರೀ ಟ್ರೀಟ್ಮೆಂಟ್ ಮಾಡ್ತೀನಿ. ಹಾಗೆ ನಾನು ನಾಲ್ಕು ನಾಲ್ಕು ವರ್ಷದಿಂದ ಇಡೀ ನಮ್ಮ ಆನೇಕಲ್ ತಾಲೂಕಲ್ಲಿ ಎಲ್ಲ ಗೌರ್ಮೆಂಟ್ ಶಾಲೆಗಳಿಂದ ಯಾರೇ ಬರಲಿ, ಅವ್ರ ಹೆಡ್ ಮಾಸ್ಟರ್ ಒಂದು ಲೆಟರ್ ತರ್ತಾರೆ, ಎಲ್ರಿಗೂ ಫ್ರೀ ಟ್ರೀಟ್ಮೆಂಟ್ ಮಾಡ್ತಾ ಇದ್ದೀವಿ. ಅದಾಗೆ ಕಂಟಿನ್ಯೂ ಮಾಡ್ತೀವಿ. ಅದನ್ನು ನೀವು ಉಪಯೋಗ ಮಾಡ್ಕೊಳ್ಳಿ.
ಯೋಗಾನಂದ್ ಗೌಡರು ಪ್ರಚೋದನೆ ಮಾಡಿದ್ರು, ಅದೆಲ್ಲ ಸುಳ್ಳು. ನಿಮ್ಮ ಕಿರಣ್ ಪ್ರಭಾಕರ್ ರೆಡ್ಡಿ ನಿಮ್ಮ ಹಳೆಯ ಏನು ಸ್ಟೂಡೆಂಟ್ ಇದ್ದಾರೆ, ಅವರೇ ನಮ್ಮ ಹತ್ರ ಬಂದು ಒಂದು ಸ್ಕೂಲ್ ಇದೆ, ಅವ್ರು ನನ್ನ ಸ್ಕೂಲು, ನಾನು ಓದಿದ ಸ್ಕೂಲು ಅಂತಲೂ ನನ್ನ ಹತ್ರ ಹೇಳಿಲ್ಲ.
ಒಂದು ಗೌರ್ಮೆಂಟ್ ಶಾಲೆ ಇದೆ, ಅಲ್ಲಿ ಒಂದು ಮೆಡಿಕಲ್ ಚೆಕಪ್ನ ಕ್ಯಾಂಪ್ನ ಮಾಡಬೇಕು ಅಂತ ಅನ್ಕೊಂಡಿದೀವಿ, ದಯವ ದಯಮಾಡಿ ತಾವು ಬರಬೇಕು ಅಂದಾಗ ನಾವು ಹಿಂಜರಿದ್ದೀರಾ. ಯಾಕೆಂದ್ರೆ ಒಂದು ಗೌರ್ಮೆಂಟ್ ಶಾಲೆ ಅಂದ್ರೆ ನಮ್ಗೆ ಅದೇ ಅದೇ ಅದಕ್ಕೆ ಆದಂತ ಒಂದು ಗೌರವ, ಅದಕ್ಕೆ ಆದಂತ ಒಂದು ದಕ್ಷತೆ ನಮ್ಮಲ್ಲಿದೆ. ಯಾಕೆ ಅಂತ ಹೇಳಿದ್ರೆ, ನಾನು ಗೋವರ್ಧನ್ ಅವರು ಅಲ್ಲಿ ಒಳಗಡೆ ಕುತ್ಕೊಂಡು ಮಾತಾಡ್ತಾ ಇದ್ವಿ. ಅವರು ಮಾಡ್ತಾ ಇರುವಂತ ಒಳ್ಳೆ ಕೆಲಸಗಳ ಬಗ್ಗೆ ನಮ್ಮ ಹತ್ರ ಹೇಳ್ತಾ ಇದ್ರು. ಅವರು ನಾಗರಹೊಳೆ ಫಾರೆಸ್ಟ್ ಹತ್ರ ಎಲ್ಲೋ ಒಂದ್ ಎರಡು ಹಳ್ಳಿನ ದತ್ತು ತಗೊಂಡು ಅಲ್ಲಿರುವಂತ ಮಕ್ಕಳಿಗೆ ಎಜುಕೇಶನ್ ಕೊಡ್ತಾ ಇದ್ದೀವಿ, ಅಲ್ಲಿರುವಂತ ಆ, ಹಿರಿಯ ನಾಗರಿಕರಿಗೆ ಏನ್ ವ್ಯವಸ್ಥೆನ ಮಾಡಬೇಕು, ಆರೋಗ್ಯ ತಪಾಸಣೆ ಆಗ್ಲಿ ಆರೋಗ್ಯ ಶಿಬಿರ ಆಗ್ಲಿ ನಾವು ಅದನ್ನ ಮಾಡ್ತಾ ಇದ್ದೀವಿ, ಸ್ವಲ್ಪ ಜಾಬ್ ಓರಿಯೆಂಟೆಡ್ ಕೋರ್ಸಸ್ ನಾವು ಅಲ್ಲಿ ನಡೆಸ್ತಾ ಇದೀವಿ ಸರ್ ಅಂತ ಹೇಳಿದ್ರು. ತುಂಬಾ ಖುಷಿ ಆಯ್ತು. ಅದನ್ನ ಇಲ್ಲಿ ಯಾಕೆ ಮಾಡ್ಲಿಲ್ಲ ಅಂತ ಕೇಳೋ ಅಷ್ಟೊತ್ತಿಗೆ ಅವ್ರು ಅವ್ರಿಗೆ ಅಪ್ಲಿಕೇಶನ್ ಹಾಕುದು, ಅವ್ರು ಅದನ್ನ ಅಪ್ರೂವಲ್ ಮಾಡಿದ್ರು. ನಾನು ಹೇಳೋದಿಷ್ಟೇ, ಯಾವುದೇ ಸ್ಕೂಲಲ್ಲಿ ಓದಿದಂತ ಯಾವುದೇ ಒಬ್ಬ ವಿದ್ಯಾರ್ಥಿ, ಇಷ್ಟು ಜನ ವಿದ್ಯಾರ್ಥಿಗಳಿದ್ದೀರಿ, ಮುಂದಿನ ದಿನಗಳಲ್ಲಿ ನೀವು ಓದಿದ ಶಾಲೆಗೆ ಒಬ್ಬ ನಿಂತ್ಕೊಂಡು ಈ ತರ ಒಂದು ಕೆಲಸ ಮಾಡಿದ್ರೆ ಯಾವ ಕಾರಣಕ್ಕೂ ಗೌರ್ಮೆಂಟ್ ಶಾಲೆಗಳು ನಿಲ್ಲದಿಲ್ಲ. ಒಬ್ಬ ವಿದ್ಯಾರ್ಥಿ ಅವರು ನಾನೇ ನಾನೇ ಕೂತಂತ ಕೊಠಡಿ, ನಾನೇ ಅಲ್ಲಿ ಕಲಿತಂತ ಕೊಠಡಿನಲ್ಲಿ ನಾನು ಇವತ್ತು ತಪಾಸಣೆ ಮಾಡ್ತಾ ಇದ್ದೀವಿ ಅಂತ ಗೌರವದಿಂದ ಹೇಳ್ತಾರೆ. ಅಲ್ಲಿಗೆ ಅವರು ಸೇವೆನ ಸಲ್ಲಿಸ್ತಾ ಇದ್ದಾರೆ. ಕಿರಣ್ ಪ್ರಭಾಕರ್ ರೆಡ್ಡಿ ಅವರು ನಮ್ಮ ಆನೇಕಲ್ ತಾಲೂಕಿನ ಜಯ ಕರ್ನಾಟಕ ಸಂಘದ ಸಂಘಟನೆಯ ಅಧ್ಯಕ್ಷರು. ಅವರು ಈ ಶಾಲೆಯಲ್ಲಿ ನಾನು ಓದಿದ್ದೀನಿ, ನನಗೊಂದು ಮೇಲ್ಛಾವಣಿ ಮತ್ತೆ ಕೆಳಗಡೆ ಒಂದು ಫ್ಲೋರಿಂಗ್ ಮಾಡಿಸ್ಕೊಡಿ ಅಂತ ಜನಾರ್ದನ್ ಅವ್ರನ್ನ ಕೇಳಿದ್ರು. ಅದೇ ತರ ಲಾವಣ್ಯ ಮೇಡಮ್ ಅವರು ಕಾವೇರಿ ಹಾಸ್ಪಿಟಲ್ ಇಂದ ಇಡೀ ತಪಾಸಣೆಯ ಖರ್ಚು ವೆಚ್ಚನ ಮತ್ತೆ ಅವರ ಸಿಬ್ಬಂದಿನ ಇಲ್ಲಿ ಕಳಿಸ್ಕೊಟ್ಟಿದ್ದಾರೆ. ಈ ತರ ಒಂದು ಒಂದು ಬಡಾವಣೆಯಲ್ಲಿ, ಒಂದು ನಗರದಲ್ಲಿ ಒಬ್ಬ ವಿದ್ಯಾರ್ಥಿ ಅವರ ಬೆನ್ನಿಂದ ನಿಂತಂತ ಇಂಡಸ್ಟ್ರಿಯಲಿಸ್ಟ್ಗಳು, ಡಾಕ್ಟರ್ಗಳು ಇದ್ರೆ ಯಾವ ಶಾಲೆ ಸರ್ಕಾರದಿಂದ ಕ್ಲೋಸ್ ಮಾಡ್ಸಕ್ಕಾಗುತ್ತೆ, ಯಾವ ಶಾಲೆನ ನಾವು ಹಿಂದೆ ಇಡೋಕ್ಕಾಗುತ್ತೆ?
ಈ ಶಾಲೆ ಸ್ಥಾಪನೆ ಆದದ್ದು ಸಾವಿರದ ಒಂಬೈನೂರ ಐವತ್ತೊಂದರಲ್ಲಿ. ಇಲ್ಲಿ ಶಾಲೆಗೆ ಸುಮಾರು ಜನ ಈ ಹಳ್ಳಿ ಅತ್ತಿಬೆಲೆಯ ಲೊಕ್ಯಾಲಿಟಿಯಲ್ಲಿ ಎಷ್ಟೊಂದು ಹಳ್ಳಿಗಳಿದ್ದಾವೆ. ಆನೇಕಲ್ಲಿಂದಲೂ ಹಿಡಿದು ಸರ್ಜಾಪುರದಿಂದ ಹಿಡಿದು ಚಂದಾಪುರದಿಂದ ಹಿಡಿದು ಎಲ್ಲರೂ ಈ ಶಾಲೆಗೆ ಬರ್ತಿದ್ದಂಥದ್ದು. Ninety two ninety three batch ನಮ್ಮ ಕಿರಣ್ ರವರು. ಲೋಕೇಶ್ ಅವ್ರದ್ದು ಯಾವ ಬ್ಯಾಚ್?
ಒಂದು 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 ವರ್ಷ ಸರ್, ಒಂದು ವರ್ಷ
ಸೇಮ್ ಸರ್, ಒಂದು ವರ್ಷ ಸೀನಿಯರ್ ಅಂತೆ. ಓಕೆ, ನೋಡು, ಈ ಥರ ನೀವು ನೀವು ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಈಗಾಗಲೇ ಹೇಳಿದ್ರು ನಮ್ಮ ಯೋಗಾನಂದ್ ಸರ್ ಅವರು, ನೀವು ಇಲ್ಲಿ ಕೂತ್ಕೊಂಡು ಕೇಳ್ತಾ ಇದ್ದೀರಾ ಏನು ವಿದ್ಯಾರ್ಥಿಗಳಾಗಿ, ಒಂದಲ್ಲ ಒಂದು ದಿವಸಕ್ಕೆ ನೀವು ನೀವು ಈ ಸ್ಥಾನನ ಅಲಂಕರಿಸಬೇಕು ಅಂತ ಬಿಟ್ಟು ಒಬ್ಬ ಇಷ್ಟು ಜನರಲ್ಲಿ ಒಬ್ಬರು ಮಾತ್ರ ರೆಡಿ ಆಗಿಬಿಟ್ಟು ವೇದಿಕೆಗೆ ಬಂದರೆ ಏನು ಈ ಶಾಲೆ ಇನ್ನಷ್ಟು ಉನ್ನತ ಮಟ್ಟಕ್ಕೆ ಬರುತ್ತೆ, ಗೌರ್ಮೆಂಟ್ ಶಾಲೆಗಳು ಉನ್ನತ ಮಟ್ಟಕ್ಕೆ ಬರುತ್ತೆ ಅಂತಂತ ಹೇಳಿದ್ರು. ಆ ನಿಟ್ಟಲ್ಲಿ ಸರ್ ನಮ್ಮ ಶಾಲೆ ನಮ್ಮ ಗೋವರ್ಧನ್ ಸರ್ ಅವ್ರಿಗೆ ಸ್ಪೆಷಲ್ ಹೇಳ್ತಾ ಇದ್ದೀನಿ. ನಮ್ಮ ಶಾಲೆ ನೈನ್ಟೀನ್ ಫಿಫ್ಟಿ ಒನ್ನಲ್ಲಿ ಸ್ಟಾರ್ಟ್ ಆಗಿದ್ದು ಸರ್. ಇಲ್ಲಿ ಓದ್ತಕ್ಕಂಥ ಮಕ್ಕಳು ಬರೀ ಬಿಲೋ ಅವರೇಜು, ಆವರೇಜು, ಬಡತನ ಕುಟುಂಬದಿಂದ ಬರ್ತಕ್ಕಂಥ ಮಕ್ಕಳು, ಫೀಸ್ಗಳು ಕಟ್ಟ ಕಟ್ಟಲಿಕ್ಕೆ ಶಕ್ತಿ ಇರೋದಿಲ್ಲ ಅಂಥ ಮಕ್ಕಳು. ಜೊತೆಗೆ ಅದು ಹೇಳಬಾರ್ದು, ಅಪ್ಪ ಅಮ್ಮನ ಹಿಡಿತದಲ್ಲೂ ಇರೋದಿಲ್ಲ ಕೆಲವರು ಮಕ್ಕಳು. ಅಂಥವ್ರನ್ನ ನಾವು ಅಡ್ಮಿಷನ್ ಮಾಡಿಸ್ಕೊಂಡು ಅಂಥವ್ರನ್ನ ನಾವು ತಿದ್ದಿ ತೀಡಿ ಸಮಾಜಕ್ಕೆ ಬಿಡ್ತಾ ಇದ್ದೀವಿ.
ಇವತ್ತು ಅತ್ತಿಬೆಲೆಯ ಜಯಭಾರತಿ ಶಾಲೆಯಲ್ಲಿ, ನಾವು ಓದಿದಂಥ ಶಾಲೆಯಲ್ಲಿ ನಮ್ಮ ಜಯ ಕರ್ನಾಟಕ ಸಂಘಟನೆ ವತಿಯಿಂದ ಒಂದು ಆರೋಗ್ಯ ಶಿಬಿರವನ್ನು ಆಯೋಜನೆ ಮಾಡಿದ್ದೀವಿ. ಅತಿ ಮುಖ್ಯವಾಗಿ ಕಣ್ಣಿನ ತಪಾಸಣೆ, ದಂತ ಚಿಕಿತ್ಸೆ ಮತ್ತು ಜನರಲ್ ಚೆಕಪ್ಪು, ಈ ಮೂರನ್ನು ಸಹ ಇವತ್ತು ಹೆಸರಾಂತ ಹಾಸ್ಪಿಟ್ಲ್ಗಳಿಂದ ಬಂದಿದ್ದಾರೆ. ಕಾವೇರಿ ಹಾಸ್ಪಿಟ್ಲಿಂದ ಹಿಡಿದು, ನಾರಾಯಣದಿಂದ ಹಿಡಿದು, ನಮ್ಮ ದೇವರಾಜ್ ನಾಯಕ್ರವರ ಸಹಯೋಗದಲ್ಲಿ, ಹಾಗೆ ನಮ್ಮ ಲೋಕೇಶ್ ರೆಡ್ಡಿ ಡೆಂಟಲ್ ಡಾಕ್ಟ್ರು ಅವರ ನೇತೃತ್ವದಲ್ಲಿ ಡೆಂಟಲ್ ನಡೀತಾ ಇದೆ. ಹಾಗಾಗಿ ಇವತ್ತು ಏನು ಈ ಶಾಲೆಯಲ್ಲಿ ನಮಗೆ ಬಹಳ ಅನುಬಂಧ. ನಮ್ಮ ಈ ಶಾಲೆಯ ಪ್ರಾಂಶುಪಾಲರಿಂದ ಹಿಡಿದು ಎಲ್ಲ ಶಿಕ್ಷಕರು ಇವತ್ತು ಈ ಶಿಬಿರಕ್ಕೆ ಮಾಡಲಿಕ್ಕೆ ನಮಗೆ ಒಂದು ಸಹಕಾರನ ಮತ್ತು ಉತ್ತೇಜನವನ್ನು ಕೊಟ್ಟಿದ್ದಾರೆ. ಮುಖ್ಯವಾಗಿ ಅವ್ರಿಗೆ ಈ ಸಂದರ್ಭದಲ್ಲಿ ಧನ್ಯವಾದ ತಿಳಿಸ್ತೀನಿ. ಹಾಗೆ ಇವತ್ತು ಆಗಮಿಸಿದಂಥ ಎಲ್ಲ ವೈದ್ಯರಿಗೂ ಸಹ ಧನ್ಯವಾದನ ತಿಳಿಸ್ತೀನಿ. ಹಾಗೆ ಕಾರ್ಯಕ್ರಮಕ್ಕೆ ಸ್ವಲ್ಪ ತಡವಾದರೂ ನಮ್ಮ ಜಯಭಾರತಿ ಕೋಆಪರೇಟಿವ್ ಸೊಸೈಟಿನ ಅಧ್ಯಕ್ಷರು ನಾರಾಯಣಸ್ವಾಮಿ ಅವರು ಆಗಮಿಸಿದ್ದಾರೆ, ಅವ್ರಿಗೂ ಸಹ ಧನ್ಯವಾದಗಳನ್ನ ತಿಳಿಸ್ತೀನಿ.
ಇವತ್ತು ನಾವೆಲ್ಲ ಬಹಳ ಖುಷಿ ಪಡುವಂಥ ವಿಚಾರ. ಕಾರಣ ಏನಂದರೆ, ಇದೇ ಶಾಲೆಯ ಹಳೆ ವಿದ್ಯಾರ್ಥಿಗಳು. ಈ ಶಾಲೆ ಸಾವಿರದ ಒಂಬೈನೂರ ಐವತ್ತೊಂದರಲ್ಲಿ ಪ್ರಾರಂಭ ಆಗಿದ್ದು, ಎಪ್ಪತ್ತೈದು ವರ್ಷ ಆಗಿದೆ ಈ ಪ್ರ ಈ ಶಾಲೆ ಪ್ರಾರಂಭ ಆಗಿದ್ದು. ಈ ಶಾಲೆ ಪ್ರಾರಂಭವಾಗ ಆಗೋದಾದಾಗ ಈ ಸುತ್ತಮುತ್ತಲು ಸುಮಾರು ಐದಾರು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಬೇರೆ ಯಾವುದೇ ಶಾಲೆ ಇರಲಿಲ್ಲ. ನಮ್ಮ ಅತ್ತಿಬೆಲೆಯಲ್ಲಿ ಸರ್ಕಾರಿ ಶಾಲೆ, ಪ್ರೈಮರಿ ಶಾಲೆ, ಮಿಡ್ಲ್ ಸ್ಕೂಲ್ ಇತ್ತು.
Middle school.
ಅದು ಬಿಟ್ಟರೆ ಹೈಸ್ಕೂಲ್ ಅಂತೇಳಿ ಈ ಸುತ್ತಮುತ್ತ ಐದು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಯಾವುದೂ ಇರಲಿಲ್ಲ. ಎಪ್ಪತ್ತೈದು ವರ್ಷ ಆಗಿದೆ. ಎಪ್ಪತ್ತೈದು ವರ್ಷದಿಂದನೂ ಕೂಡ ಈ ಕನ್ನಡ ಶಾಲೆ ನಿರಂತರವಾಗಿ ಇಲ್ಲಿ ಗ್ರಾಮೀಣ ಪ್ರದೇಶದ ವಿದ್ಯಾರ್ಥಿಗಳನ್ನು ದೃಷ್ಟಿಯಲ್ಲಿಟ್ಟುಕೊಂಡು ಕಡಿಮೆ ವೆಚ್ಚದಲ್ಲಿ ಉತ್ತಮವಾದ ಶಿಕ್ಷಣವನ್ನು ಕೊಡಬೇಕು ಅನ್ನೋ ಉದ್ದೇಶದಿಂದ ಇಡ್ತಾ ಇದೆ. ಇಲ್ಲಿ ಹಿಂದೆ ಸುಮಾರು ಒಂದು ಈಗೆಲ್ಲ ಬಹಳ ಕಾನ್ವೆಂಟ್ಗಳಾಗಿದ್ದಾವೆ. ಒಂದು ಇಪ್ಪತ್ತು ವರ್ಷದ ಹಿಂದೆ ಇದೇ ಶಾಲೆಯಲ್ಲಿ ಈ ಸುತ್ತಮುತ್ತಲಿರ್ತಕ್ಕಂಥ ಬಹುತೇಕ ವಿದ್ಯಾರ್ಥಿಗಳು ಇಲ್ಲೇ ಓದಿದಂಥವ್ರು. ಹಾಗಾಗಿ ಇಲ್ಲಿನ ಹಳೆ ವಿದ್ಯಾರ್ಥಿಗಳು ಸೇರಿಕೊಂಡು ನಮ್ಮ ಕಿರಣ್ ಪ್ರಭಾಕರ್ ರೆಡ್ಡಿ ಅವರು ಒಬ್ಬ ನಮ್ಮ ತಾಲೂಕಿನ ಜನಪರ ಹೋರಾಟಗಾರರು, ಒಂದು ಸಾಮಾಜಿಕವಾದಂಥ ಕಳಕಳಿಯನ್ನು ಇಟ್ಕೊಂಡಿರೋರು. ಅವರು ನಾನು ಓದಿದಂಥ ಕನ್ನಡ ಶಾಲೆಯಲ್ಲಿ ಈ ಶಾಲೆಯ ವಿದ್ಯಾರ್ಥಿಗಳಿಗೆ ಒಂದು ಆರೋಗ್ಯ ತಪಾಸಣೆಯನ್ನು ಮಾಡಬೇಕು ಅನ್ನೋ ಉದ್ದೇಶನ ಇಟ್ಕೊಂಡು ಜಯ ಕರ್ನಾಟಕ ಸಂಘಟನೆಯ ನೇತೃತ್ವದಲ್ಲಿ ಇವತ್ತು ಇಲ್ಲಿ ಆಯೋಜನೆ ಮಾಡಿದ್ದಾರೆ. ನಮ್ಗೆ ಬಹಳ ಖುಷಿ ಆಗ್ತದೆ. ಎಲ್ಲರಿಗೂ ಈ ರೀತಿಯ ಸಾಮಾಜಿಕ ಕಳಕಳಿಯ ಸಾಮಾಜಿಕ ಬದ್ಧತೆ ಇದ್ದಿದ್ದೇ ಆಗಲಿ, ಆದರೆ ಎಲ್ಲ ಅವರು ಓದಿದಂಥ ಎಲ್ಲ ಕ ಕನ್ನಡ ಶಾಲೆಗಳು ಸಹ ಒಂದು ಉನ್ನತ ಮಟ್ಟದ ಶಿಕ್ಷಣವನ್ನು ಪಡ್ಬೋದು. ಮತ್ತು ಅಲ್ಲಿ ಯಾರು ವಿದ್ಯಾಭ್ಯಾಸವನ್ನು ಪಡಿತಾರೆ ಅವ್ರಿಗೊಂದು ಇದು ಒಂದು ಪ್ರೇರೇಪಣೆ. ನೋಡಿ, ಇಲ್ಲಿ ಈ ಶಾಲೆಯಲ್ಲಿ ಓದಂಥ ಹಳೆ ವಿದ್ಯಾರ್ಥಿಗಳೆಲ್ಲ ಸೇರಿಕೊಂಡು ಇಲ್ಲಿ ನಮಗೇನೋ ಒಂದು ಅನುಕೂಲ ಮಾಡ್ಕೊಡ್ತಾ ಇದ್ದಾರೆ. ಈ ಶಾಲೆ ಒಂದು ಶಾಲೆಗೆ ಅನುಕೂಲ ಆಗುವ ರೀತಿಯಲ್ಲಿ ಅವರು ಮಾಡ್ತಾ ಇದ್ದಾರೆ. ನಾವು ಕೂಡ ಮುಂದೆ ಮುಂದಿನ ದಿನಗಳಲ್ಲಿ ಈ ಶಾಲೆಯಿಂದ ಓದಂಥವ್ರು ಈ ಶಾಲೆಗಾಗಿ ಏನೋ ನಾವು ಮಾಡಬೇಕು ಅನ್ನೋ ಒಂದು ಕಾಳಜಿ ಅವ್ರಿಗೂ ಬರುತ್ತೆ. ಆ ಒಂದು ಮೇಲ್ಪಂಕ್ತಿಯನ್ನು ಅವ್ರು ಹಾಕ್ಕೊಟ್ಟಿದ್ದಾರೆ. ಆಗ ಹಾಗಾಗಿ ಅವ್ರಿಗೆ ನಾವು ಒಂದು ದೊಡ್ಡ ಒಂದು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಮತ್ತೆ ಎಲ್ಲರಲ್ಲೂ ಸಹ ಕನ್ನಡ ಶಾಲೆಗಳಲ್ಲಿ ಯಾರೆಲ್ಲ ಓದಿ ಹೋಗಿದ್ದಾರೆ, ಇವತ್ತೆಲ್ಲ ಕಾನ್ವೆಂಟು ಶಾಲೆಗಳಲ್ಲಿ ನಾವು ಅಲ್ಲಿ ಯಾವುದೇ ಮೂಲಭೂತ ಸೌಕರ್ಯಗಳಾಗ್ಬೋದು, ಬೇರೆ ಬೇರೆ ಅನುಕೂಲಗಳಾದ ಕಲ್ಪಿಸ ಕಲ್ಪಿಸಬೇಕಾದಂಥ ಅಗತ್ಯನೇ ಇಲ್ಲ. ಈಗ ಎಲ್ಲಿ ಕಲಿಸ್ಬೇಕಾಗಿರೋದು ಅಂದರೆ ಇಂತಹ ಕನ್ನಡ ಶಾಲೆಗಳಲ್ಲಿ. ಅವು ಇವತ್ತು ಸಹ ಒಂದು ಮೂಲ ಸೌಕರ್ಯಗಳಿಂದ ವಂಚಿತವಾಗಿ ಅಥವಾ ಕನಿಷ್ಠವಾಗಿ ಏನೆಲ್ಲ ಸೌಲಭ್ಯಗಳು ಬೇಕು, ಒಂದು ವಿದ್ಯಾರ್ಥಿಗಳು ಓದುವಂಥ ಒಂದು ಪರಿಸರ ನಿರ್ಮಾಣ ಮಾಡುವಂಥ ದೃಷ್ಟಿಯಲ್ಲಿ ಇನ್ನಷ್ಟು ಒಂದು ಅಗತ್ಯವಾದ ಕ್ರಮಗಳನ್ನು ನಾವು ತಗೋಬೇಕಾಗಿದೆ. ಅಂಥ ಕ್ರಮಗಳನ್ನು ಈ ಶಾಲೆಯಲ್ಲೂ ಸಹ ನಾವು ತಗೊಂತೀವಿ ಅಂತೇಳಿ ಹೇಳ್ತಾ ಇದ್ದಾರೆ. ಇಲ್ಲಿ ಇನ್ನೂ ಒಂದಷ್ಟು ಕೆಲಸ ಆಗಬೇಕು, ಅದನ್ನು ಸಹ ಅವರು ನಾವು ಮಾಡ್ಕೊಡ್ತೀವಿ, ಬೇರೆ ಯಾರೋ ಒಂದು ಕಂಪ್ನಿಗಳು ಹಿಡ್ದಿದ್ದೀವಿ, ಬೇರೆ ಒಂದು ಸಹಾಯದಿಂದ ಅದನ್ನು ಮಾಡೋ ಒಂದು ಪ್ರಯತ್ನ ಮಾಡ್ತಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಅದಕ್ಕಾಗಿ ಅವರಿಗೆ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಎಲ್ಲ ವಿದ್ಯಾರ್ಥಿಗಳು ಇದರ ಪ್ರಯೋಜನವನ್ನು ಪಡ್ಕೊಂಡಿದ್ದಾರೆ. ಈ ಶಾಲೆಯಲ್ಲಿ ಬಹಳ ಅಪರೂಪ ಈ ಥರದ್ದು. ನಾವು ಬೇರೆ ಬೇರೆ ಶಾಲೆಗಳಲ್ಲಿ ಸಾರ್ವಜನಿಕವಾಗಿ, ವಿಶೇಷವಾಗಿ ಸಾರ್ವಜನಿಕವಾಗಿ ಆರೋಗ್ಯ ಶಿಬಿರಗಳನ್ನು ಆಯೋಜನೆ ಮಾಡುವಂಥದ್ದನ್ನು ಭಾಳಷ್ಟು ನೋಡ್ತಾ ಇರ್ತೀವಿ. ಆದರೆ ಈ ಶಾಲೆಗಳಲ್ಲಿ ಆರೋಗ್ಯ ಶಿಬಿರಗಳನ್ನು ಆಯೋಜನೆ ಮಾಡುವಂಥದ್ದು ಬಹಳ ಅಪರೂಪದಲ್ಲಿ ಅಪರೂಪ. ಅಂತ ಅಪರೂಪದಲ್ಲಿ ಅಪರೂಪದ ಕೆಲಸವನ್ನು ಅವ್ರು ಮಾಡಿದ್ದಾರೆ. ಮತ್ತೊಮ್ಮೆ ಅವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತೀನಿ. ಇದೇ ಇದೇ ರೀತಿಯ ಕೆಲಸಗಳನ್ನು ಅವರಿಗೆ ಮಾಡುವಂಥ ಪ್ರೇರೇಪಣೆಯನ್ನು ದೇವರು ಒಂದು ಆಶೀರ್ವಾದವನ್ನು ದೇವರು ಮಾಡಲಿ, ಆ ಶಕ್ತಿಯನ್ನು ಅವ್ರು ಕೊಡಲಿ ಅಂತ ಹೇಳ್ತಾ ಅವ್ರಿಗೂ ಮತ್ತು ಜಯ ಕರ್ನಾಟಕ ಸಂಘಟನೆಯವ್ರಿಗೂ ನಾನು ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೀನಿ.
ನಮ್ಮ ಅಧ್ಯಕ್ಷರು ಮತ್ತೆ ಈ ಒಂದು ಶಾಲೆಯ ಅಧ್ಯಕ್ಷರು ಹೇಳಿದಾಗೆ ಗೌರ್ಮೆಂಟ್ ಶಾಲೆಗಳಿಗೆ, ಸರ್ಕಾರಿ ಶಾಲೆಗಳಿಗೆ ಒಂದು ಈ ಒಂದು ಚಿಕಿತ್ಸೆಯನ್ನು ಕೊಡಿಸೋದಕ್ಕೆ ಯಾರು ಮುಂದೆ ಬರಲ್ಲ. ಹಾಗೆ ಈಗ ನಮ್ಮ ಸಂಘಟನೆ, ನಮ್ಮ ಅಧ್ಯಕ್ಷರ ಮುಖಾಂತರ ಎಲ್ಲರೂ ಸೇರಿ ಈ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮ ಯಶಸ್ವಿಯಾಗಿ ನಡೀತಾ ಇದೆ. ಇದಕ್ಕೆ ಬಹು ಮುಖ್ಯವಾಗಿ ನಡೆದಂಥ ಎಲ್ಲರಿಗೂ ಒಂದು ಧನ್ಯವಾದ ತಿಳಿಸ್ತಾ, ಹಾಗೆ ಮೀಡಿಯಾ ಮಿತ್ರರು, ನೀವಿಲ್ಲ ಅಂದರೆ ನಾವೇನು ಮಾಡೋಕ್ಕಾಗಲ್ಲ. ಈ ಥರದ್ದು ತುಂಬ ಜನಕ್ಕೆ ಪ್ರಚಾರ ಆದಾಗ ಅವರವರು ಅವರವ್ರ ಶಾಲೆಗಳಲ್ಲಿ ನೆ- ಮುಂದಿನ ಒಂದು ಏನೇ ಕಾರ್ಯಕ್ರಮ ಇದ್ರು ಮಾಡೋದಕ್ಕೆ ಪ್ರೇರೇಪಣೆ ಆಗಿರ್ತೈತೆ. ಇದಕ್ಕೊಂದು ಉದಾಹರಣೆ ಏನಂದ್ರೆ, ಹಳೆಯ ಶಿ- ವಿದ್ಯಾರ್ಥಿಗಳು ಒಂದು ಸಂಘ ಕಟ್ಕೊಂಡು ಗುರುವಂದನಾ ಕಾರ್ಯಕ್ರಮ ಸ್ಟಾರ್ಟ್ ಮಾಡಿದ್ರು. ಇದು ಹೇಗಾಗಿದೆ ಅಂದ್ರೆ, ಇಡೀ ಕರ್ನಾಟಕದಾದ್ಯಂತ ಪ್ರತಿಯೊಂದು ಗೌರ್ಮೆಂಟ್ ಶಾಲೆಗಳಲ್ಲಿ, ಪ್ರತಿಯೊಂದು ಪ್ರ- ಎಲ್ಲೆಲ್ಲಿ ಅವ್ರು ಓದಿರೋ ಶಾಲೆಗಳಲ್ಲಿ ಗುರುವಂದನಾ ಕಾರ್ಯಕ್ರಮನ ಸ್ಟಾರ್ಟ್ ಮಾಡಿದ್ದಾರೆ. ಅದೇ ರೀತಿ ಇವಾಗ ಒಂದು ಆರೋಗ್ಯ ಶಿಬಿರವನ್ನು ನಾವು ಹಮ್ಮಿಕೊಂಡಿದ್ದೀವಿ. ಇದನ್ನ ಎಲ್ಲರೂ ಪ್ರೇರೇಪಣೆ ತಗೊಂಡು ಎಲ್ಲ ತಮ್ಮ ತಮ್ಮ ಓದಿರೋ ಶಾಲೆಗಳಿಗೆ ಈ ತರ ಒಂದು ಆರೋಗ್ಯ ಶಿಬಿರ ನಡೆಸಿದ್ರೆ ತುಂಬ ಧನ್ಯವಾದಗಳನ್ನು ತಿಳಿಸ್ತಾ ಎಲ್ರಿಗೂ ಒಂದು ಅಭಿನಂದನೆ ತಿಳಿಸ್ತೀನಿ.
ನಾನು ಇದೇ ಶಾಲೆಯಲ್ಲಿ ಓದಂಥ ಹಳೆ ವಿದ್ಯಾರ್ಥಿ, ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಿಂದ ತೊಂಬತ್ತೆರಡರವರೆಗೂ ಓದಂಥ ವಿದ್ಯಾರ್ಥಿ. ಬಟ್ ನಮ್ಗೆ ಇವತ್ತೇನು ಅಂದರೆ, ಈ ಶಾಲೆ ನೋಡಿದ್ರೆ ನಮ್ಗೊಂಥರ ಕರುಣಾಜನಕವಾಗಿದೆ. ಯಾಕೆಂದರೆ ಈ ಶಾಲೆಗೆ ಲಕ್ಷಾಂತರ ರೂಪಾಯಿಗಳ ಆದಾಯ ಇದೆ. ಬಟ್ ಇದು ಶ್ರೀ ಜಯಭಾರತಿ ಕೋಆಪರೇಟಿವ್ ಶೈಕ್ಷಣಿಕ ಸಹಕಾರ ಸಂಘದಲ್ಲಿ ಸೇರಿದೆ. ಬಟ್ ಆದರೂ ಯಾಕೆ ಈ ಶಾಲೆ ನಿರ್ಲಕ್ಷ್ಯ ವಹಿಸ್ತಾ ಇದ್ದಾರೆ ಅಂತ ಗೊತ್ತಿಲ್ಲ. ಬೇರೆ ನಮ್ಮ ಸ್ಕೂಲುಗಳು ನೋಡಿದ್ರೆ ಹೈಟೆಕ್ ರೂಪದಲ್ಲಿದೆ. ನೋಡಿದ್ರೆ ಹಳೇ ಕಾಲದ ಸ್ಕೂಲುಗಳು, ಹಳೇ ಕಾಲದ ಕ್ಲಾಸ್ ರೂಮು, ಹಳೇ ಡೆಸ್ಕ್ ರೂಮು ಅದೇ ಇದ್ದಾವೆ.
ಮತ್ತೆ ಇದು ಏಡೆಡ್ ಸ್ಕೂಲ್ ಅಂದ್ಬಿಟ್ಟು ಇದ್ರ ಬಗ್ಗೆ ನಿರ್ಲಕ್ಷ್ಯ ಯಾಕೆ ತೋರ್ತಾ ಇದ್ದಾರೆ ಗೊತ್ತಿಲ್ಲ. ಈ ಶಾಲೆಯ ಟ್ರಸ್ಟ್ನಲ್ಲಿರುವಂಥವ್ರು ಎಲ್ಲ ಇದೇ ಶಾಲೆಯಲ್ಲಿ ಓದಿದಂಥ ವಿದ್ಯಾರ್ಥಿಗಳೇ. ಹಾಗಾಗಿ ಮುಂದಿನ ದಿನಗಳಲ್ಲಿ ಈ ಶಾಲೆಯನ್ನ ಇನ್ನೂ ಡೆವಲಪ್ ಮಾಡ್ಬೇಕು. ಯಾಕಂದ್ರೆ ಈ ಶಾಲೆಗೆ ಬರುವಂಥವ್ರು ತುಂಬಾ ಬಡ ಮಕ್ಕಳು ಮಾತ್ರ, ಈ ಸುತ್ತಮುತ್ತಲಿನ ಬಡ ಮಕ್ಕಳು, ಕೂಲಿಕಾರರ ಮಕ್ಕಳು ಮಾತ್ರ ಈ ಶಾಲೆಗೆ ಬರ್ತಾರೆ. ನಾನು ಈ ಶಾಲೆಯ ಆ, ಏನು ಟ್ರಸ್ಟ್ ಏನಿದೆ ಅವರ ಪದಾಧಿಕಾರಿಗಳು ಕೇಳ್ಕೊಳ್ಳೋದೇನು ಅಂದ್ರೆ, ಈ ಶಾಲೆಯನ್ನ ಮುಂದಿನ ದಿನಗಳ ಹೈಟೆಕ್ ರೂಪದಲ್ಲಿ ಮಾಡಬೇಕು ಅಂತ ನಾನು ಕೇಳ್ಕೊಳ್ತೀನಿ.
ನಮ್ಮ ಜಯ ಕರ್ನಾಟಕ ಸಂಘಟನೆ ಈ ಆರೋಗ್ಯ ತಪಾಸಣೆಯನ್ನ ಮಾಡ್ತಾ ಇದ್ದೀವಿ. ನಮಗೆ ಸ್ಪೆಷಲ್ ಆಗಿ ನಾವು ಗೌರ್ಮೆಂಟ್ ಸ್ಕೂಲ್ನಲ್ಲೇ ಮಾಡಬೇಕು ಅನ್ನೋದು ಎಲ್ಲರದು ಒಂದು ಅಭಿಪ್ರಾಯ ಆಯಿತು. ನಮ್ಮ ಅಧ್ಯಕ್ಷರು ಜ- ಕಿರಣ್ ಪ್ರಭಾಕರ್ ರೆಡ್ಡಿ ಅವರಿಗೆ ಓದಿರೋ ಸ್ಕೂಲು, ಮತ್ತು ನಮ್ಮ ತಂದೆ ತಾಯಿನೂ ಇದೇ ಸ್ಕೂಲಲ್ಲಿ ಓದಿರೋದು ಅಂತ ನಮ್ಗೆ ಗೊತ್ತು. ಬಟ್ ಗೌರ್ಮೆಂಟ್ ಸ್ಕೂಲಲ್ಲಿ ಸ್ಪೆಷಲ್ ಆಗಿ ಮಾಡಬೇಕೇನಂದ್ರೆ, ಇಲ್ಲಿ ನೋಡ್ತಾ ಇರೋದು ಮಕ್ಕಳು ತುಂಬ ಒಂದು ಕಷ್ಟ ರೀತಿನಲ್ಲಿ ಬಂದಿರೋ ಮಕ್ಕಳಿಗೆ ಒಂದು ಒಳ್ಳೆ ಸೌಕರ್ಯ, ಅಂದರೆ ಒಂದು ದಂತ ಚಿಕಿತ್ಸೆ ಆಗಲಿ, ಒಂದು ಕಣ್ಣ ಚಿಕಿತ್ಸೆ ಆಗಲಿ, ಅದು ಅವ್ರಿಗೆ ತುಂಬ ಬೇಕಾಗಿರೋದು. ಅದಕ್ಕೆ ಇವತ್ತು ನಮಗೆ ತುಂಬ ಸಂತೋಷನ ತಂದು ಕೊಟ್ಟಿದೆ. ಮತ್ತು ಇದನ್ನು ಬೇರೆ ಎಲ್ಲರಿಗೂ ಅದೇ ಹೇಳೋದು, ಜನರಿಗೆ ಬಂದು ಸ್ವಲ್ಪ ಇಲ್ಲಿ ಕೈ ಜೋಡಿಸಿ ನಿಮ್ಮ ಈ ಕಟ್ಟಡನ ಸ್ವಲ್ಪ ಕಟ್ಟೋದಕ್ಕೆ ಸ್ವಲ್ಪ ಹೆಲ್ಪ್ ಮಾಡಿ, ಮತ್ತು ಇಲ್ಲಿ ಬೇಕಾಗಿರೋದು ಎಲ್ಲ ಸೌಕರ್ಯವನ್ನು ಸ್ವಲ್ಪ ಕೈ ಜೋಡಿಸ್ರೆ ಇನ್ನು ಈ ಥರ ಒಂದು ಸುಮಾರು ಒಂದು ಗೌರ್ಮೆಂಟ್ ಸ್ಕೂಲನ್ನು ನಾವು ಹೆಲ್ಪ್ ಮಾಡ್ಬೋದು ಅನ್ನೋದು ನನ್ನ ಉದ್ದೇಶ.
ಶ್ರೀ ಜಯಭಾರತಿ ಸಹಕಾರ ಪ್ರೌಢಶಾಲೆ ಅತ್ತಿಬೆಲೆಯಲ್ಲಿ ಇವತ್ತಿನ ದಿವಸ ನಮ್ಮ ಕಿರಣ್ ಮತ್ತು ತಂಡದವರಿಂದ ಮೆಡಿಕಲ್ ಕ್ಯಾಂಪನ್ನು ಹಮ್ಮಿಕೊಂಡು ಮೆಡಿಕಲ್ ಕ್ಯಾಂಪನ್ನು ಯಶಸ್ವಿಯಾಗಿ ನಿಭಾಯಿಸಿಕೊಟ್ಟಿದ್ದಾರೆ. ಈ ನಿಟ್ಟಲ್ಲಿ ಮಕ್ಕಳು ಎಲ್ಲ ನಮ್ಮ ಶಾಲೆಗೆ ಬರ್ತಕ್ಕಂಥ ಮಕ್ಕಳು, ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಏನಿದ್ದಾರೆ ಎಲ್ಲರೂ ಎಲ್ಲ ಬಡ ಕುಟುಂಬಗಳಿಂದ ಬಂದು ಬರ್ತಕ್ಕಂಥ ಮಕ್ಕಳಾಗಿರೋದ್ರಿಂದ ಅವರಿಗೆ ಮೆಡಿಕಲ್ ಅವೇರ್ನೆಸ್ಸು ಮತ್ತು ಏನೇನು ಪ್ರಾಬ್ಲಮ್ಸ್ ಇದೆ ಅವುಗಳನ್ನು ಕಡಿಮೆ ವೆಚ್ಚದಲ್ಲಿ ಟ್ರೀಟ್ಮೆಂಟನ್ನು ಕೊಡೋದ್ರ ಮುಖಾಂತರ ಅವರ ಆರೋಗ್ಯವನ್ನು ಮತ್ತಷ್ಟು ಆ, ಉನ್ನತ ಮಟ್ಟಕ್ಕೆ ಮಾಡಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ನಮ್ಮ ಕಿರಣ್ ಮತ್ತು ತಂಡದವರು, ಹಳೆಯ ವಿದ್ಯಾರ್ಥಿಗಳು, ಸಾವಿರದ ಒಂಬೈನೂರ ತೊಂಬತ್ತೆರಡು ಮತ್ತು ತೊಂಬತ್ಮೂರನೇ ಸಾಲಿನ ವಿದ್ಯಾರ್ಥಿಗಳು ತಂಡದವರು ಬಂದು ಅದನ್ನು ನಿಭಾಯಿಸಿಕೊಟ್ರು. ಅದರ ನಿಟ್ಟಿನಲ್ಲಿ ಅದರ ಜೊತೆ ಜೊತೆಯಲ್ಲೇ ಈ ಒಂದು ಅವರು ಓದಿದಂಥ ಶಾಲೆ ಆಗ ಆಗಿರೋದ್ರಿಂದ ನಮ್ಮ ಜಯಭಾರತಿ ಶಾಲೆಯ ಒಂದು ಕಟ್ಟಡದ ಇದರಿಂದ ಆ ಮಕ್ಕಳ ಒಂದು ಆ, ಊಟದ ವ್ಯವಸ್ಥೆ, ಊಟದ ಊಟ ಮಾಡುವಂಥ ಸಂದರ್ಭದಲ್ಲಿ ಧೂಳು ಅದು ಇದು ಬರುತ್ತೆ, ಬಿಸಿಲಲ್ಲಿ ಕೂತ್ಕೊಂಡು ಊಟ ಮಾಡ್ತಾರೆ. ಆ ಒಂದು ಎಲ್ಲ ಸಮಸ್ಯೆಗಳನ್ನು ಗಮನಿಸಿ ಅವರು ಕೈಗಾರಿಕೋದ್ಯಮಿಗಳನ್ನು ಕರ್ಕೊಬಂದು ಅವರ ಒಂದು ಮುಖಾಂತರ ಈ ಒಂದು ಜಯಭಾರತಿ ಶಾಲೆಯ ಒಂದು ಕ್ವಾಡ್ರಾಂಗಲ್ಗೆ ಫ್ಲೋರಿಂಗು ಪ್ಲಸ್ ಪ್ಲಸ್ ರೂಫಿಂಗನ್ನು ಮಾಡಿಕೊಳ್ಳೋದಕ್ಕೆ ಒಪ್ಕೊಂಡಿರ್ತಕ್ಕಂಥದ್ದು ತುಂಬ ಸಂತೋಷದಾಯಕವಾದಂಥ ಸಂಗತಿ. ಈ ಒಂದು ಕ್ರೆಡಿಟು ನಮ್ಮ ಕಿರಣ್ ಮತ್ತು ತಂಡದವರಿಗೆ ಹೋಗಬೇಕಾಗತ್ತೆ. ಸೊ ಆ ನಿಟ್ಟಲ್ಲಿ ಕೆಲಸ ಮಾಡ್ತಿದ್ದಾರೆ ನಮ್ಮ ಕಿರಣ್ ಮತ್ತು ತಂಡದವರು. ಅವರಿಗೆ ಮತ್ತಷ್ಟು ಆ ಸ್ನೇಹಿತರ ಬೆಂಬಲ ಮತ್ತು ಈ ಒಂದು ಸ್ಥಳೀಯರ ಬೆಂಬಲ ಸಿಗಲಿ, ಈ ಜಯಭಾರತಿ ಶಾಲೆಗೆ ಮತ್ತಷ್ಟು ಸೇವೆ ಅವರು ಅವರಿಗೆ ಸಿಗಲಿ ಅಂತ ಬಿಟ್ಟು ನಾನು ಈ ಶಾಲೆಯ ಮುಖ್ಯೋಪಾಧ್ಯಾಯರಾಗಿ ನಾನು ಭಗವಂತನನ್ನು ಪ್ರಾರ್ಥನೆ ಮಾಡ್ಕೋತೇನೆ. ಅವರಿಗೆ ಮತ್ತಷ್ಟು ಮಗದಷ್ಟು ಆಶೀರ್ವಾದ ಭಗವಂತಂದು ಇರಲಿ, ಶಕ್ತಿ ಸಾಮರ್ಥ್ಯಗಳನ್ನು ತುಂಬಲಿ, ಚಾಮುಂಡಾಂಬೆ ಒಂದು ಆ ಒಂದು ಬಲ ಕೊಡಲಿ ಅಂತ ಬಿಟ್ಟು ಮತ್ತಷ್ಟು ಆ, ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಈ ಒಂದು ಶಾಲೆಯನ್ನು ಉತ್ತುಂಗ ಶಿಖರಕ್ಕೆ ಹಳೆಯ ಒಂದು ಜಯಭಾರತಿ ಆಗಬೇಕು, ಹಳೆಯ ಒಂದು ವಿದ್ಯಾರ್ಥಿಗಳ ಸಂಖ್ಯೆ ಮತ್ತೆ ಮರುಕಳಿಸ್ಬೇಕು ಅಂತ ಬಿಟ್ಟು ಹೇಳ್ತಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ.